ಓಂ ಶಾಂತಿ. ಇವತ್ತೆಲ್ಲರೂ ನಾವೊಂದು ಕಥೆಯನ್ನು ಕೇಳೋಣ. ವಿಜಯನಗರದಲ್ಲಿ ಒಬ್ಳು ಸಂತೋಷಿ ಕಾಕಿ ಅಂತ ವಾಸವಾಗಿದ್ಲು. ಅವಳು ತುಂಬ ಬಾಯಿ ಬಡಿಕಿ. ಅವಳಿಗೆ ಮಾತುಗಳಂದ್ರೆ ಪಂಚಪ್ರಾಣ. ಪಕ್ಕದ ಮನೇಲಿ ಸೂಜಿ ಬಿದ್ರೂ ನನಗೆ ಏನೋ ಚಿಂತೆ ಇಲ್ಲ. ಈಗ ಸುರೇಶನ ಮನೇಲಿ ಸಿಹಿ ತಿಂಡಿಗಳನ್ನ ಮಾಡ್ತಾರೆ, ಆದ್ರೆ ನನಗೆ ಯಾಕೆ ಅಂತ ಅವ್ರ ಇವ್ರ ಸುದ್ದಿಯನ್ನೇ ಮಾತಾಡ್ತಾ ಇದ್ಲು. ಎಲ್ರು ಸಹ ಇವಳ ಮಾತನ್ನ ಕೇಳಿ ತಲೆ ಕೆಡಿಸ್ಕೊತಾ ಇದ್ರು. ಆಮೇಲೆ ಅಂತ ಇದ್ಲು, ಏನೋ ಇವತ್ತು ಎಲ್ರು ಇವನು ದೊಡ್ಡ ಮೀನು ಹಿಡ್ದಿರ್ಬೋದು, ಆದ್ರೆ ನನಗೆ ಯಾಕೆ? ಬರೀ ಅವಳಿಗೆ ಅವ್ರ ಇವ್ರ ಮನೆ ಇವ್ರ ಇವ್ರ ಮನೆದೇ ಬರೀ ಮಾತಾಡ್ತಿದ್ಲು. ಆಗ ಅವ್ರ ಗಂಡ ಹೇಳ್ತಾನೆ, ಏನಪ್ಪ ಇವಳು ಎಲ್ಲ ಇಡೀ ಹಳ್ಳಿ ಸುದ್ದಿಯದ ಎಲ್ಲ ಮಾತಾಡ್ತಾಳೆ, ಆಮೇಲೆ ಹೇಳ್ತಾಳೆ ನನಗೆ ಯಾಕೆ ಅಂತ. ಎಲ್ಲರ ಬಗ್ಗೆ ಮಾತಾಡ್ಬಿಟ್ಟು ಯಾವಾಗೂ ನೀನು ನನಗೆ ಯಾಕೆ ಅಂತ ಹೇಳ್ತೀಯ, ದಿನಾ ಮಾತಾಡ್ತೀಯಲ್ಲ, ನಿಂಗೆ ಸುಸ್ತಾಗಲ್ವಾ? ಗಂಡ ಕೇಳ್ತಾನೆ. ಆಗ ಇವಳು ಹೇಳ್ತಾಳೆ, ನಾನಾದ್ರೆ ಎಲ್ಲರ ಪ್ರತಿ ಮಾತಾಡ್ತೀನಿ, ನೀನು ಮಾತ್ರ ಕತೆ ಕಟ್ತಾ ಇರ್ತೀಯ, ಅಂದಾಗ ಅದಕ್ಕೆ ನನಗೆ ಯಾಕೆ ಅಂದಾಗ ಹಾಳು ಬಿದ್ದಿರೋ ಮನೆಯನ್ನ ಒಡೆದಾಕಿ ಒಂದು ಪುಟ್ಟ ಮನೆ ಕಟ್ಟಿ ಅಂತ ಹೇಳ್ತೀನಿ, ಆದ್ರೆ ಆಗಲ್ಲಲ್ಲ ನಿಮಗೆ. ಆದ್ರೆ ಅವ್ನು ನಗ್ತಾನೆ, ಈ ಹರಕ್ಲು ಮುರುಕ್ಲು ಮನೆನ ನಾನು ಏನಂತ ಕಟ್ಟಬೇಕು, ಈ ಮನೆ ಕಟ್ಟೋದು ಒಂದೇ, ಇವಳನ್ನ ಸರ್ ಮಾಡೋದು ಒಂದೇ ಅಂತ ಹೇಳ್ಕೊಂತಾನೆ ಇವನು. ನೋಡ್ತಾನೆ ನೋಡ್ತಾನೆ ಇವಳನ್ನ ಹೆಂಗಾದ್ರೂ ಮಾಡಿ ಸರಿಯಾದ ದಾರಿಯಲ್ಲಿ ತರಬೇಕು ಅಂತ. ಏ ಸಂತೋಷ, ಏ ಬಂದ್ ನೋಡುವ, ಇಲ್ಲಿ ಅರಕ್ಲು ಮರುಕ್ಲು ಮನೆ ಮೇಲೆ ಅಪರೂಪದ ಕಾಗೆ ಕೂತಿದೆ. ಅಪರೂಪದ ಕಾಗೆನಾ? ನೋಡೋಣ. ಹಾ, ಇದೆಂತ ಅಪರೂಪದ ಕಾಗೆ, ಇದ್ರ ದರ್ಶನ ಸಹ ನಂಗೆ ಸಿಕ್ಕಿಲ್ವಲ್ಲ, ಇದು ಸುದ್ದಿ ಅಂತೂ ಚೆನ್ನಾಗಿದೆಯಲ್ಲ, ಅದನ್ನ ನನಗೆ ಯಾಕೆ? ನಿಜ ಇದು ತುಂಬಾ ಅಪರೂಪವಾಗಿದೆ. ನಾನು ಪೇಟೆಗೆ ಓಡಾಡ್ಕೊಂಡ್ ಬರ್ತೀನಿ, ಅಲ್ಲಿವರೆಗೂ ನೀನು ಈ ಅಪರೂಪದ ಕಾಗೆ ಬಗ್ಗೆ ಯಾರಿಗೂ ಹೇಳಕ್ ಹೋಗ್ಬೇಡ. ಆಮೇಲೆ ಇವಳಿಗೆ ಮನಸ್ಸಲ್ಲಿ ಆ ಕಾಗೆ ವಿಷಯ ಹೇಳಿದ ನಂತರ ಮನಸ್ಸಲ್ಲಿ ತುಂಬಾ ಕೊರಿತಾ ಇತ್ತು. ಇವನು ಹೇಳ್ದ ಯಾರ ಹತ್ರನೂ ಹೇಳ್ಬೇಡ ಅಂತ. ಆದ್ರೆ ಸಂತೋಷಿಗೆ ಎಲ್ಲಿ ತಡ್ಕೊಳಕ್ಕಾಗತ್ತೆ, ಎಲ್ಲ ಪಕ್ಕದವ್ರ ಮನೆಗೆ ಹೇಳಕ್ಕೆ ಹೊರಟ್ಲು. ಅಯ್ಯೋ ಇದೇನು, ಇವಳು ಸೌದೆ ಒಳಗಡೆಯಿಂದ ಬಂದ್ಬಿಟ್ಲಲ್ಲ. ಸಂತೋಷಿ ನೀನಾ? ಈಗ ಯಾರಾದ್ರೂ ಬರ್ತಾರ? ಅಯ್ಯೋ ಬರೋದು ಹೋಗೋದು ಬಿಟ್ಬಿಡು, ಇವತ್ತು ಬೆಳಗ್ಗೆ ಬೆಳಗ್ಗೆ ನಾನು ಅಪರೂಪದ ಒಂದು ಕಾಗೆಯನ್ನ ಮನೆ ಮರದ ಮೇಲೆ ಕೂತಿದ್ದು ನೋಡ್ದೆ. ಅಪರೂಪದ ಕಾಗೆನಾ? ನನಗೇನು, ನಾನು ಅದನ್ನ ನೋಡ್ತಿದ್ದಾಗೆ ನಿನ್ನ ಹತ್ರ ಓಡೋಡ್ಕೊಂಡ್ ಬಂದೆ. ಅದರಲ್ಲೇನಿತ್ತು ಅಪರೂಪ? ಅದು ಬಿಳೆ ಕಾಗೆ ಆಗಿತ್ತು. ಬಿಳೆ ಕಾಗೆನಾ? ಎಷ್ಟು ದೊಡ್ಡದಂದ್ರೆ, ಎಷ್ಟು ದೊಡ್ಡದಂದ್ರೆ, ಎಮ್ಮೆ ಎಷ್ಟು ದೊಡ್ಡದು, ಎಮ್ಮೆ ಎಷ್ಟ, ಇಷ್ಟು ದೊಡ್ಡ ಕೊಂಬು, ಮತ್ತೆ ಇಷ್ಟು ದೊಡ್ಡ ಬಾಲ. ಹಾ, ಏನ್ ಹೇಳ್ತಾಳೆ ಇವಳು? ಕಾಗೆಗೆ ಬಾಲ ಇತ್ತ ನಿಜನಾ? ಮತ್ತಿನ್ನೇನು, ನಾನ್ ನೋಡ್ತೀನಿ, ಯಾರಿಗೂ ಹೇಳ್ಬೇಡ.
ಎಂತ ಸುದ್ದಿ ಹೇಳಿದ್ಯಾ ಅಂದ್ರೆ ಬೆಂಕಿ ಕಾಣಿಸಿಲ್ಲ ಅಂದ್ರೂ ಪರವಾಗಿಲ್ಲ, ನಾನೇ ಎಲ್ರಿಗೂ ಹೇಳ್ತೀನಿ ನೋಡಿ. ಈಗ ಇಂಬ್ಲಾವತಿ ಹತ್ರ ಹೋಗಿ ಹೇಳ್ತೀನಿ ಈಗ. ಅರೇ ಏನೇ ನೀನು ಇಲ್ಲಿ ಬಳೆಗಳನ್ನ ಒರ್ಸ್ಕೊಂಡ್ ಕೂತಿದೀಯ ಅಂದಾಗ ಇಲ್ಲಿ ಸಂತೋಷಿ ಮನೆ ಕತೆ ಕೇಳಿದ್ರೆ ಅಲ್ಲಿ ಯಾರು ನೋಡಲ್ಲ. ಅವ್ರ ಮನೆ ಒಂದು ಜವಳಿ ಮೇಲೆ ಬಿಳಿ ಕಾಗೆ ದೊಡ್ಡದಾಗಿತ್ತು. ನಿನಗೆ ಮಾತ್ರ ಹೇಳ್ತಿದ್ದೀನಿ, ಯಾರಿಗೂ ಹೇಳ್ಬೇಡ ನೀನು, ಸರಿನಾ? ಹಂಗಾರೆ ನಮ್ಮ ಅಜ್ಜಿ ಹೇಳ್ತಿದ್ ನಿಜನೇನಾ? ಎಲ್ಲಿ ಬಿಳೆಕಾಗೆ ಕೂತಿರುತ್ತೆ ಅಲ್ಲಿ ನಿಧಿ ಇರುತ್ತೆ ಅಂತ. ಅಂದ್ರೆ ನಿಜನೇ ಇದು. ಏನ್ರಿ ಕೇಳಿಸ್ಕೊಂಡ್ರಾ? ಏನೇ ಇದು ಹಿಂಗ್ ಕೂಗ್ಕೊಂಬರ್ತಿದೀಯಾ? ನಾನು ಯಾವಾಗೆಲ್ಲ ಬರಿಯ ಕುತ್ಕೊಳ್ತೀನಿ ಅವಾಗ ಬಂದು ನೀನು ಹಾಳು ಮಾಡ್ತೀಯಲ್ಲ. ಹಾ ಹಾ ನೋಡ್ತಾ ಇದ್ದೀನಿ, ಈಗ ನಾವೆಲ್ಲ ಹಾಳಾಗಿ ಹೋಗ್ತೀವಿ. ಅಲ್ಲಿ ಸಂತೋಷಿ ಮತ್ತೆ ಅವಳ ಗಂಡ ಅಲ್ಲಿ ಉಳ್ಕಡ್ಡಿನೂ ಎತ್ತದಾಗೆ ನಿಧಿಯ ಮಾಲೀಕರಾಗ್ತಿದ್ದಾರೆ. ಏನೋ ನೀನ್ ಕನಸು. ಅಯ್ಯೋ ರೀ, ಇದು ಕನಸಲ್ಲ, ನಾನು ನಿಜ ಹೇಳ್ತಾ ಇದ್ದೀನಿ. ಇವತ್ತು ಅವ್ರ ಮನೆಯಲ್ಲಿ ಅಪರೂಪದ ಬಿಳೆ ಕಾಗೆ ಕೂತಿತ್ತಂತೆ, ಅದು ತುಂಬಾ ದೊಡ್ಡದಾಗಿತ್ತಂತೆ, ಸುಮಾರಾಗಿ ಐರಾವತದಷ್ಟು ದೊಡ್ಡದಾಗಿತ್ತಂತೆ. ಇದು ಅರ್ಥ ಗೊತ್ತಲ್ವಾ ನಿಮಗೆ? ಅವ್ರ ಮನೆ ಕೆಳಗಡೆ ರಾಶಿ ರಾಶಿ ನಿಧಿ ಅಡಗಿದೆ ಅಂತ. ಏನು ಇದೇ ವಿಷಯ? ಹಾ ಏನಪ್ಪಾ, ಈಗ ವಿಷಯ ಸರಿಯಾದ ಮನುಷ್ಯನ ಮನೆಗೆ ಬಿದ್ದಿದೆ. ಕಮಲೇಶ್, ಏನಪ್ಪಾ ಈ ಕಡೆ ಬಂದ್ಬಿಟ್ಟಿದ್ಯಾ? ಏನೋ ಇವತ್ತು ನಾನು ಇಂಥ ಒಂದು ಸುದ್ದಿಯನ್ನ ಕೇಳಿದೆ, ಅಪರೂಪದ ಪಕ್ಷಿ ನಿಮ್ಮ ಮನೆ ಮುಂದೆ ಕೂತಿತ್ತಂತೆ. ಹಾ, ನಿನಗೆ ಹೆಂಗ ಗೊತ್ತಾಯ್ತು? ಈ ವಿಷಯವನ್ನ ಯಾರಿಗೂ ಹೇಳ್ಬೇಡಪ್ಪ, ಈ ವಿಚಾರ ಅರಮನೆಗೂ ತಲುಪಲೇಬಾರ್ದು. ನೀನು ನಿಶ್ಚಿಂತವಾಗಿರು ಗಣೇಶ್, ನಾನು ಯಾರಿಗೂ ಹೇಳಲ್ಲ. ಹೇಳ್ತೀಯಾ? ಕಮಲೇಶನ ಕಂಡ್ರೆ ಗಣೇಶ್ಗೆ ಸಂತೋಷ್ಗೆ ಕಾಣಿಸಿದ್ರೆ ಆಗ್ತಾನೆ ಇರ್ಲಿಲ್ಲ. ಎಲ್ಲಿ ಹೇಳ್ಬಾರ್ದು ಅನ್ಕೊಂತಿದ್ನೋ ಅದನ್ನ ಅಲ್ಲೇ ಹೇಳ್ದ. ಅದ್ಭುತ. ರಾಜ್ಯದ ಎಲ್ಲ ಸಂಪತ್ತನ್ನ ನಂದೇ ಅಧಿಕಾರ ಆಗಿರುತ್ತೆ, ರಾಜರದೇ ಆಗಿರುತ್ತೆ. ರಾಜನಿಗೆ ಸೂಚನೆ ಕೊಡೋ ಬದಲು ಅವರಿಗೆ ಫಸ್ಟ್ ನಾನು ನಿಧಿಯನ್ನು ತೆಗೆದುಕೊಡ್ತೀನಿ, ಅದೇ ಉತ್ತಮ. ಸೇನಾಪತಿಗಳೇ, ನೀವಿಲ್ಲಿ ಎಲ್ಲ ಕುಶಲನಾ? ಇಲ್ಲಿವರೆಗೂ ನೀವು ಕುಶಲ, ಈಗ ನಾವು ಕುಶಲ. ನಿಮ್ಮ ಕೋಣೆಯಿಂದ ಏನಾದರೂ ಸಿಕ್ಕಿದ್ರೆ ಅಥವಾ ನಿಧಿಯನ್ನು ಬಚ್ಚಿಟ್ಟಿದ್ರೆ ಎಲ್ಲರ ಖುಷಿ ಆವಾಗ ಅಪಾಯಕ್ಕೆ ಸಿಕ್ಕಾಕೊಳ್ಳುತ್ತೆ. ಸಿಪಾಯಿಗಳೇ, ಈಗ ಹಾಳು ಬಿದ್ದಿರುವಂತಹ ಕೋಣೆಯನ್ನ ಅದನ್ನ ಹಗಿಲಿಕ್ಕೆ ಪ್ರಾರಂಭ ಮಾಡಿ. ಆಗ ಕೊನೆಗೆ ಎಲ್ಲರೂ ಸಹ ಹಗಿತಾ ಹೋದ್ರು. ಊರವರೆಲ್ಲ ನಿಧಿಗೋಸ್ಕರ ಕಾಯ್ತಾ ಇದ್ರು. ಹಗಿತಾ ಹೋದ್ರು, ಹಗಿತಾ ಹೋದ್ರು. ಸೂರ್ಯ ಮುಳುಗೋಯ್ತು, ರಾತ್ರಿ ಆಯ್ತು, ಮನೆಯೆಲ್ಲ ಬಿದ್ದೋಯ್ತು. ಮಹಾರಾಜ, ಇಲ್ಲಿ ಏನೂ ಇಲ್ಲ. ಏನು ಕಮಲೇಶ್, ನಿನಗೆ ನಿಧಿಯ ಸಿದ್ಧಿಯನ್ನ ಕೊಟ್ಟಿದ್ಯಾರು ಸುದ್ದಿಯನ್ನ? ನನ್ನ ಹೆಂಡತಿ. ನಮ್ಮ ಅಜ್ಜಿ ಹೇಳ್ತಾ ಇದ್ರು, ಯಾರ ಒಂದು ಮನೆ ಮೇಲೆ ಬಿಳೆಕಾಗೆ ಕೂತಿರುತ್ತೋ ಅವರ ಮೇಲೆ ಅವರ ಮನೆ ಒಳಗಡೆ ನಿಧಿ ಇರುತ್ತೆ ಅಂತ. ಯಾರು ಹೇಳಿದ್ದು ನಿನಗೆ? ಸತ್ಯಭಾಮ. ಅಯ್ಯೋ, ಅದು ಕೊಂಬು ಇತ್ತು, ಬಾಲನೂ ಇತ್ತು, ಬಿಳೆಕಾಗೆ ಆಗಿತ್ತು. ನನಗೆ ಈ ವಿಷಯ ಇದು ಸಂತೋಷಿ. ಹಾ, ನಾನು ಹೇಳಿದ್ದೇನು ನಿಜನೇ, ಆದ್ರೆ ಬೇಗ ಹೇಳಿ, ಇಲ್ಲಾಂದ್ರೆ ಸೆರೆಮನೆಗೆ ಹಾಕ್ತೀನಿ. ಇಲ್ಲ ಸೇನಾಪತಿಗಳೇ, ನನ್ನನ್ನು ಕ್ಷಮಿಸ್ಬಿಡಿ. ನಾನಂತೂ ನನಗೇನು ಗೊತ್ತಿತ್ತು, ಬಾಯಿಗಿಂದ ಬಾಯಿಗೆ ಮಾತು ಆರ್ತಾ ಆರ್ತಾ ಖಜಾನೆ ಆಗುತ್ತೆ ಅಂತ ನನಗೇನು ಗೊತ್ತಾಯ್ತು. ಈಗ ಇದ್ರ ಮನೆ ಕಡೆ ಈಗ ನೀವು ಗಮನ ಕೊಡಿ, ಇಲ್ಲ ಅಂದ್ರೆ ನಿಮ್ಮ ಮನೆ ಸೆರೆಮನೆ ಆಗುತ್ತೆ, ಎಚ್ಚರಿಕೆ. ನೋಡಿ, ಇಲ್ಲೇನೂ ಸಿಗ್ಲಿಲ್ಲ. ಆ ಘಟನೆ ಆದಾಗಿಂದ ಸಂತೋಷಿ ಮಾತನ್ನ ಯಾರು ಕೇಳ್ತಾ ಇರ್ಲಿಲ್ಲ. ಮನೆ ಹೊಡೆದೋದ ನಂತರ ಗಣೇಶ ಯಾಕೆ ಸಂತೋಷವಾಗಿದ್ದಾನೆ ಅಂತ ಯಾಕೆ ಅಂದ್ರೆ, ಸಂತೋಷಿ ಮಾತಾಡುವಂತಹ ಚಪಲವನ್ನ ಬಳಸ್ಕೊಂಡು ಕಾಗೆ ಸುಳ್ಳಿನ ಸುದ್ದಿಯನ್ನ ಹೇಳಿ ಅದರಿಂದ ಅವನು ಯಾವುದೇ ಶ್ರಮ ಪಡದೆ ಆ ಒಂದು ಹಾಳು ಬಿದ್ದಿರುವಂತ ಬೀಳಿಸಿ ಅಲ್ಲಿ ಒಂದು ದೊಡ್ಡ ಪಾರ್ಕನ್ನು ಮಾಡ್ದ. ಇದೇ ಕತೆ. ಹಾಗೇನೆ ನಾವು ಸಹ ಏನ್ ಮಾಡ್ತೀವಿ, ಮಾತಿಂದ ಮಾತು, ಮಾತಿನಿಂದ ಮಾತು, ಈ ಒಂದು ಮಾತನ್ನ ಏನ್ ಮಾಡ್ತೀವಿ, ಅದನ್ನ ದೊಡ್ಡದು ಮಾಡ್ತೀವಿ. ಅಲ್ಲಿ ಚಿಕ್ಕದಾಗಿರುತ್ತೆ, ಅದನ್ನ ನಾವು ರೂಪರೇಖೆಯನ್ನ ಕೊಟ್ಟು ಅದಾಗಿತ್ತು, ಇದು ಹೀಗಿತ್ತು ಅಂತ ಹೇಳಿ ನಾವೇನ್ ಮಾಡ್ತೀವಿ, ಅದನ್ನ ದೊಡ್ಡದು ಮಾಡ್ತೀವಿ. ಅದಕ್ಕೆ ಬಾಬರವರು ಸಹ ಹೇಳ್ತಾರಲ್ಲ, ಅಂದಾಗ ಜರ್ಮುಯಿ ಜಗ್ಮುಯಿ ವ್ಯರ್ಥ ಮಾತುಗಳನ್ನ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ, ಅಲ್ಲೇನೂ ಇರಲ್ಲ, ಅದಕ್ಕೆ ರೂಪರೇಖೆಯನ್ನ ಕೊಟ್ಟು ಅದಕ್ಕೆ ಬಣ್ಣ ಹೊಡೆದು ಹೌದು ಇದು ಹಿಂಗೆ ಇತ್ತು, ಹೌದು ಇದೆ ಹಾಗೆ ಆಗಿತ್ತು ಅಂತ ಏನ್ ಮಾಡ್ತೀವಿ, ಆ ಕಥೆಯನ್ನ ಕಟ್ಟಿ ಎಲ್ರಿಗೂ ಹೇಳ್ತಾ ಹೋಗ್ತೀವಿ. ಹೇಗೆ ನೋಡಿ, ಅಲ್ಲಿ ಆ ಕಾಗೆ ಇರಲೇ ಇಲ್ಲ, ಆದ್ರೆ ಅವನೇನ್ ಮಾಡಿದ್ಲು, ಆ ಕಾಗೆಗೆ ಬಿಳೆ ಕಾಗೆ ಆಗಿತ್ತು, ಅದಕ್ಕೆ ಕೊಂಬಿತ್ತು, ಬಾಲ ಇತ್ತು, ಮತ್ತೆ ಅದರಿಂದ ಚಿನ್ನದ ಒಂದು ಗಣಿ ಸಿಕ್ತು ಅಂತ ಎಲ್ಲ ಹೇಳಿ ಲಾಸ್ಟಿಗೆ ದುಃಖಕ್ಕೆ ಕಾರಣ ಆಯ್ತು. ಹಾಗೇನೆ ನಾವು ಅಲ್ಲಿ ಏನು ಮಾತೇ ಇರಲ್ಲ, ಚಿಕ್ಕ ಮಾತನ್ನ ಏನ್ ಮಾಡ್ತೀವಿ, ಅವ್ರಿವ್ರಿಗೆ ಬಾಯಿಗೆ ಹೋಗೋ ಅಷ್ಟರೊಳಗೆ ಅದು ಏನೋ ಒಂದು ದೊಡ್ಡ ರೂಪವನ್ನು ತಗೊಂಡ್ಬಿಟ್ಟಿರುತ್ತೆ. ಅದಕ್ಕೋಸ್ಕರ ಬಾಬಾ ಹೇಳ್ತಾರೆ, ಮಕ್ಕಳೇ ನಿಮ್ಮ ನಿಮ್ಮ ಕೆಲಸವನ್ನ ನೀವು ಮಾಡ್ಕೊಳ್ಳಿ, ಏಕೆಂದ್ರೆ ಈಗ ಅಂತಿಮ ಸಮಯ, ಯಾರ್ದೂ ಸಹ ತಂಟೆಗೆ ಹೋಗದೆ ನಿಮ್ಮ ನಿಮ್ಮ ಪುರುಷಾರ್ಥವನ್ನ ನೀವು ಮಾಡಿ ಅಂತ ಹೇಳ್ತಾರೆ. ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತೆ ಶೇರ್ ಮಾಡೋದನ್ನ ಮರಿಬೇಡಿ. ಓಂ ಶಾಂತಿ.